ಕಳೆದ ಒಂದು ತಿಂಗಳ ಹಿಂದೆ ಮೇಲಂತಬೆಟ್ಟುವಿನಲ್ಲಿದ್ದ ಕಲ್ಲಿನ ಕೋರೆಗೆ ತಹಶೀಲ್ದಾರ್ ಸಹಿತ ಅಧಿಕಾರಿಗಳು ದಾಳಿ ನಡೆಸಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದು, ಆ ಬಳಿಕದ ಬೆಳವಣಿಗೆಯಲ್ಲಿ ಬೆಳ್ತಂಗಡಿಯ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾದ ಶಶಿರಾಜ್ ಶೆಟ್ಟಿ ಅವರನ್ನ ಬಂಧಿಸಿದ್ರು. ಇದರ ಪರಿಣಾಮ ಬೆಳ್ತಂಗಡಿಯಲ್ಲಿ ಸಾಕಷ್ಟು ಪ್ರತಿಭಟನೆಗಳು ನಡೆದು ರಾಜಕೀಯ ಕೆಸರೆರಚಾಟಕ್ಕೂ ಕಾರಣವಾಗಿತ್ತು. ಆದರೆ ಈ ವೇಳೆ ಶಾಸಕ ಹರೀಶ್ ಪೂಂಜಾರವರು ಈ ಪ್ರಕರಣದಲ್ಲಿ ಶಶಿರಾಜ್ ಶೆಟ್ಟಿ ನಿರಪರಾಧಿಯಾಗಿದ್ದು ಉದ್ದೇಶಪೂರ್ವಕವಾಗಿ ನಿಲುಕಿಸಲಾಗಿದೆ. ಈ ಬಗ್ಗೆ ಶಶಿರಾಜ್ ಶೆಟ್ಟಿ ಬಿಡುಗಡೆಯಾದ ಬಳಿಕ ಬೆಳ್ತಂಗಡಿಯ ಕಾರ್ಣಿಕ ಕ್ಷೇತ್ರ ಶ್ರೀ ಮಹಮಾಯಿ ದೇವಸ್ಥಾನದಲ್ಲಿ ದೇವರ ಮುಂದೆ ಪ್ರಾರ್ಥನೆ ಮಾಡಿ ತಪ್ಪು ಮಾಡಿದ ಎಲ್ಲ ಅಧಿಕಾರಿಗಳಿಗೂ ಶಿಕ್ಷೆ ಆಗುವಂತೆ ಪ್ರಾರ್ಥಿಸುವುದಾಗಿ ತಿಳಿಸಿದ್ರು. ಅದರಂತೆ ಇದೀಗ ಶಶಿರಾಜ್ ಶೆಟ್ಟಿ ಅವರಿಗೆ ನ್ಯಾಯಾಲಯವು ಜಾಮೀನು ಮಂಜೂರುಗೊಳಿಸಿದ್ದು, ಜುಲೈ ಹನ್ನೆರಡರಂದು ಸಂಜೆ ಶಶಿರಾಜ್ ಶೆಟ್ಟಿ ಅವರು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಹಾಗೂ ಪಕ್ಷದ ಕಾರ್ಯಕರ್ತರೊಂದಿಗೆ ಬೆಳ್ತಂಗಡಿಯ ಶ್ರೀ ಮಹಾಮಾಯಿ ದೇವಸ್ಥಾನಕ್ಕೆ ಆಗಮಿಸಿ ದೇವರ ಮುಂದೆ ಪ್ರಾರ್ಥಿಸಿದ್ದು, ಮೇಲಂತಬೆಟ್ಟುವಿನ ಕಲ್ಲಿನ ಕೋರೆ ಹಾಗೂ ತನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದು, ತನ್ನ ಮೇಲೆ ಸುಳ್ಳು ಆರೋಪವನ್ನ ಮಾಡಿದ ರಕ್ಷಿತ್ ಶಿವರಾಂ ಮತ್ತು ಅಧಿಕಾರಿಗಳಿಗೆ ಆ ದೇವರು ಶಿಕ್ಷೆ ನೀಡಬೇಕು ಅಂತ ಬೇಡಿಕೊಂಡಿದ್ದಾರೆ. ಬಳಿಕ ಮಾರಿಗುಡಿಯ ಎದುರು ಈಡುಗಾಯಿಯನ್ನ ಒಡೆಯುವ ಮೂಲಕ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ನಾವಿವತ್ತಿಲ್ಲಿ ಸೇರುವಂಥದ್ದು ಮೊನ್ನೆ ನಡೆದಂತಹ ಒಂದು ಪ್ರಕರಣದಲ್ಲಿ ನನ್ನ ಹೆಸರು ಉಲ್ಲೇಖ ಆಗಿರುವ ವಿಚಾರದಲ್ಲಿ ಮೇ ಸಾರಿ ಜೂನ್ ಹದಿನೆಂಟು ಮೇ ಹದಿನೆಂಟರ ತಾರೀಕಿನಂದು ಮೇಲಂತಬೆಟ್ಟಿನಲ್ಲಿ ಒಂದು ಕಲ್ಲಿನ ಕೋರೆಗೆ ಆ ತಹಶೀಲ್ದಾರ್ ಹಾಗೂ ಪೊಲೀಸರು ರೈಡ್ ಮಾಡಿದ ಸಂದರ್ಭದಲ್ಲಿ ಆ ಆ ಪ್ರಕರಣದಲ್ಲಿ ನನ್ನ ಹೆಸರು ಬಂದು ಸುಮಾರು ಇಪ್ಪತ್ತೇಳು ದಿನ ನಾನು ಜೈಲು ಶಿಕ್ಷೆ ಅನುಭವಿಸುವಂತಹ ಒಂದು ಪರಿಸ್ಥಿತಿ ಬಂದಿತ್ತು. ಆ ಸಂದರ್ಭದಲ್ಲಿ ನಾನು ನಾನು ಕೂಡ ಹೇಳಿದ್ದೆ, ಹಾಗೆ ನನ್ನ ನೆಚ್ಚಿನ ಶಾಸಕರಾದಂಥ ಹರೀಶ್ ಪೂಂಜರವರು ಹೇಳಿದ್ರು, ಈ ಪ್ರಕರಣದಲ್ಲಿ ಅವನು ಇಲ್ಲ ಅನ್ನುವಂಥದ್ದನ್ನು ನನಗೂ ಸ್ಪಷ್ಟಪಡಿಸಿದ್ದಾನೆ. ಆ ಕಾರಣದಿಂದಾಗಿ ಮಾರಿಗುಡಿಯಲ್ಲಿ ಬಂದು ಅವನು ತಾಯಿ ಎದುರು ಪ್ರಮಾಣ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದಾನೆ ಅಂತ ಹೇಳಿದ್ರು. ಮೊನ್ನೆ ಸೋಮವಾರದಂದು ಮಾಡುವಂತ ಪ್ರಾರ್ಥನೆ ಇವತ್ತಿಗೆ ನಾನು ಶುಕ್ರವಾರ ದಿನ ಮಾಡುವಂತ ಹೇಳಿ ಶುಕ್ರವಾರ ಇವತ್ತು ಮಾಡ್ತಾ ಇದ್ದೇನೆ. ಈ ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ. ಆ ಕಲ್ಲಿನ ಕೋರೆಯಲ್ಲಿ ಯಾವುದೇ ರೀತಿಯ ಪಾಲುಗಾರಿಕೆ ಆಗಿರ್ಲಿ ಅಥವಾ ಯಾವುದೇ ರೀತಿಯ ಹಣದ ವ್ಯವಹಾರದಲ್ಲಿ ಆಗಿರ್ಲಿ, ಯಾವುದೇ ರೀತಿಯಲ್ಲಿ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ನಾನು ಈ ದೇವಿಯ ಮುಂದೆ ಪ್ರಾರ್ಥನೆ ಮಾಡಿ ಹೇಳ್ತಾ ಇದ್ದೇನೆ, ಪ್ರಮಾಣ ಮಾಡ್ತಾ ಇದ್ದೇನೆ. ಹಾಗೆ ಈ ಪ್ರಕರಣದಲ್ಲಿ ನನ್ನ ಹೆಸರನ್ನು ಆ ಸರ್ಕಾರಿ ಅಧಿಕಾರಿಗಳಿಗೆ, ಪೊಲೀಸರಿಗೆ ನನ್ನ ಮೇಲೆ ಈ ಪ್ರಕರಣದಲ್ಲಿ ಒತ್ತಡ ಹೇರಿದಂತ ಕೆಲವೊಂದಷ್ಟು ವ್ಯಕ್ತಿಗಳು, ಅದರಲ್ಲಿ ರಕ್ಷಿತ್ ಶಿವರಾಮ್ರು ನನ್ನ ಮೇಲೆ ನೇರವಾಗಿ ಆಪಾದನೆ ಮಾಡಿದ್ದಾರೆ, ಅವನು ಕಲ್ಲಿನ ಕೊರೆಯನ್ನು ಮಾಡ್ತಾ ಇದ್ದಾನೆ ಅಂತೇಳಿ.
ನಾನು ಆ ಕಲ್ಲಿನ ಕೋರೆಯನ್ನು ಮಾಡಿಲ್ಲ ಅಂತ ಹೇಳಿ ನಾನು ಪ್ರಮಾಣ ಮಾಡ್ತಿದ್ದೆ. ಹಾಗೆ ನಾನು ಒಂದು ವೇಳೆ ಆ ಕಲ್ಲಿನ ಕೋರೆ ಮಾಡಿದ್ರೆ ನನಗೆ ಶಿಕ್ಷೆ ಆಗಬೇಕು. ನಾನು ಆ ಕಲ್ಲಿನ ಕೋರೆ ಮಾಡದೆ ಮಾಡದೇ ಇದ್ದದ್ದು ಇಡೀ ಸಮಾಜಕ್ಕೆ ತಿಳಿಸ್ತಿದ್ದೇನೆ. ಹಾಗೆಯೇ ನನ್ನ ಹೆಸರನ್ನು ವಿನಾಕಾರಣ ಹೇಳಿ ನನಗೆ ಇಪ್ಪತ್ತೇಳು ದಿನ ಜೈಲು ಶಿಕ್ಷೆ ಆಗುವಂತೆ ಮಾಡಿದಂತ ಅಧಿಕಾರಿಗಳಿಗೆ ಹಾಗೂ ರಕ್ಷಿತ್ ಶಿವರಾಂ ಹಾಗೂ ಅವರಿಗೆ ಯಾರೆಲ್ಲ ಸಪೋರ್ಟ್ ಆಗಿ ಮಾತಾಡಿದ್ದಾರೆ ಅವರೆಲ್ಲರಿಗೂ ಈ ತಾಯಿಯ ಶಿಕ್ಷೆ ಕೊಡ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.